ನಾನಿವತ್ತು ಭಾರತದ ಸಂವಿಧಾನದ ಮೂರನೇ ಸರಣಿಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ಭಾಗದಲ್ಲಿ ಪೌರತ್ವ, ಸಂವಿಧಾನದ ರಚನಾ ಸಭೆ, ಅದೇ ರೀತಿಯಾಗಿ ಈ ಒಂದು ಎರವಲು ಪಡೆದಂತಹ ಸಂವಿಧಾನದ ಪ್ರಮುಖ ಅಂಶಗಳ ಪ್ರಶ್ನೆಗಳನ್ನು ನಾವು ಡಿಸ್ಕಸ್ ಮಾಡೋಣ. ಸೊ ಮೊದಲನೇ ಪ್ರಶ್ನೆ ಏನಿದೆ ಅಂದರೆ, ಭಾರತೀಯ ಸಂವಿಧಾನದಲ್ಲಿ ಪ್ರತಿಪಾದಿಸಲಾದ ಏಕ ಪೌರತ್ವದ ಪರಿಕಲ್ಪನೆಯನ್ನ ಯಾವ ದೇಶದ ಸಂವಿಧಾನದಿಂದ ಪಡೆಯಲಾಗಿದೆ? ಸೊ ಎರವಲು ಪಡೆದಂತಹ ಸಂವಿಧಾನದ ಅಂಶಗಳನ್ನು ನಿಮಗೆ ಬಹಳಷ್ಟು ಎಕ್ಸಾಮ್ಗಳಲ್ಲಿ ಕೇಳ್ತಾ ಇರ್ತಾರೆ. ಸೊ ಇಲ್ಲಿ ಇಂಗ್ಲೆಂಡ್, USSA, ದಕ್ಷಿಣ ಆಫ್ರಿಕಾ ಮತ್ತು ಐರ್ಲೆಂಡ್ ಅಂತ ಇದೆ. ಇಲ್ಲಿ ಪ್ರಮುಖವಾಗಿ ಏಕ ಪೌರತ್ವದ ಕಾನ್ಸೆಪ್ಟನ್ನು ನಾವು ಆಪ್ಷನ್ ಎ ಇಂಗ್ಲೆಂಡ್ನಿಂದ ಎರವಲು ಪಡ್ಕೊಂಡಿದ್ದೀವಿ. ಸೊ ಭಾರತೀಯ ಸಂವಿಧಾನದ ಪೀಠಿಕೆಯನ್ನ ಐರ್ಲೆಂಡ್ನಿಂದ ತೆಗೆದುಕೊಳ್ಳಲಾಗಿದೆ, ಏಕ ಪೌರತ್ವದ ಪರಿಕಲ್ಪನೆಯನ್ನ ಇಂಗ್ಲೆಂಡ್ನಿಂದ ನಾವು ಪಡ್ಕೊಂಡಿದ್ದೀವಿ. ಸೊ ಅಂಬೇಡ್ಕರ್ ಅವರು ಇದರಲ್ಲ ನಮ್ಮ ಒಂದು ಸಂವಿಧಾನವನ್ನ ರಚನೆ ಮಾಡುವಾಗ ಪ್ರಪಂಚದ ಬಹಳಷ್ಟು ಸಂವಿಧಾನಗಳನ್ನು ಅಧ್ಯಯನ ಮಾಡಿ ಅದರಲ್ಲಿ ಯಾವುದಾದ್ರು ಮೇನ್ ಮೇನ್ ಪಾಯಿಂಟ್ಸ್ ಇದೆ ಅಲ್ಲ, ಅದನ್ನೆಲ್ಲ ಅವರೇನು ಮಾಡಿದ್ದಾರೆ, ನಮ್ಮ ಸಂವಿಧಾನದಲ್ಲಿ ಅಳವಡಿಸಿದ್ದಾರೆ. ಹೌದಾ? ಸೊ ಮುಂದಿನ ಪ್ರಶ್ನೆ ನೋಡೋಣ, ಭಾರತದ ಸಂವಿಧಾನದ ನಿಖರವಾದ ದಿನಾಂಕ ಯಾವುದು ಅಂತ. ಆಗಸ್ಟ್ 15 1947, ಜುಲೈ 24 1948, ಜನವರಿ 20 1951, ಜನವರಿ 26 1950. ಸೊ ಇಲ್ಲಿ ನಿರ್ದಿಷ್ಟವಾದ ದಿನಾಂಕ ಆಪ್ಷನ್ ಡಿ ಆಗತ್ತೆ. ಸೊ ನಮ್ಮ ಒಂದು ಪೀಠಿಕೆಯಲ್ಲಿ ಅಥವಾ ಮುನ್ನುಡಿಯಲ್ಲಿ ಅಥವಾ ಪ್ರಿಯಾಂಬಲ್ನಲ್ಲಿ ಇರುವಂತಹ ದಿನಾಂಕ ಯಾವುದು ಅಂತ ಕೇಳಿದ್ರೆ ಆವಾಗ ನಾವು ಈ ಒಂದು ದಿನಾಂಕವನ್ನ ಹೇಳಬೇಕಾಗತ್ತೆ, 1949 ನವೆಂಬರ್ 26. ಆದರೆ ನಮ್ಮ ಒಂದು ಸಂವಿಧಾನ ಜಾರಿಗೆ ಬಂದಂತಹ ದಿನ ಅಥವಾ ನಿಖರವಾದ ದಿನ ಜನವರಿ 26 1950. ಇದನ್ನು ನಾವು ಗಣರಾಜ್ಯ ದಿನವನ್ನಾಗಿ ಆಚರಣೆ ಮಾಡ್ತೀವಿ. ಸೊ ಇಲ್ಲಿದೆ ಅಲ್ಲ, ಭಾರತದ ಸಂವಿಧಾನದ ಪ್ರಕಾರ ಗಣರಾಜ್ಯವನ್ನ ನಿಯಂತ್ರಣ ಮಾಡಲಿಕ್ಕೋಸ್ಕರ ಜನವರಿ 26 1950ರಂದು ನಮ್ಮ ಸಂವಿಧಾನ ಜಾರಿಗೆ ಬರುತ್ತೆ. ಮುಂದಿನ ಪ್ರಶ್ನೆ, ಭಾರತೀಯ ಸಂವಿಧಾನದಲ್ಲಿ ಲೋಕ್ಪಾಲ್ ಪರಿಕಲ್ಪನೆಯನ್ನ ಯಾವ ದೇಶದ ಸಂವಿಧಾನದಿಂದ ಪಡೆಯಲಾಗಿದೆ? ಸ್ವಿಟ್ಜರ್ಲ್ಯಾಂಡ್, ಕೆನಡಾ, ಸ್ವೀಡನ್ ಮತ್ತು ಜರ್ಮನಿ. ಸರಿಯಾದ ಉತ್ತರ ಕೆನಡಾ ದೇಶದ ಸಂವಿಧಾನದಿಂದ. ಸೊ ಲೋಕ್ಪಾಲ್ ಮಸೂದೆಯು ಯಾವುದಕ್ಕೆ ಸಂಬಂಧಪಟ್ಟಿದೆ? ಇದಕ್ಕೆ ಸಂಬಂಧಪಟ್ಟಂತೆ ದೇಶಾದ್ಯಂತ ಬಹಳಷ್ಟು ಚರ್ಚೆಗೀಡಾದಂತಹ ಒಂದು ಬಿಲ್ ಅಥವಾ ಮಸೂದೆ ಅಂತ ಹೇಳ್ಬೋದು. ಸೊ ಇದು ಈ ಕಾನ್ಸೆಪ್ಟ್ ಬಂದಿರೋದು ಪ್ರಮುಖವಾಗಿ ಭ್ರಷ್ಟಾಚಾರದ ಒಂದು ಪರಿಕಲ್ಪನೆಗೆ, ಅಂದ್ರೆ ಭ್ರಷ್ಟಾಚಾರವನ್ನ ನಿಗ್ರಹ ಮಾಡಲಿಕ್ಕೋಸ್ಕರ ಲೋಕ್ಪಾಲ್ ಪರಿಕಲ್ಪನೆ ಬಂತು ಅಂತ ಹೇಳ್ಬೋದು. ಸೊ ಇಲ್ಲಿ ಇದೆಯಲ್ಲ, ಯಾರಿಗೆ ಸಂಬಂಧಪಟ್ಟಂತೆ ಅಂದ್ರೆ ಸಚಿವರಾಗಿರ್ಬೋದು, ಉನ್ನತ ಮಟ್ಟದ ಅಧಿಕಾರಿಗಳಲ್ಲಿ ನಡೆಯುವಂತಹ ಭ್ರಷ್ಟಾಚಾರವನ್ನ ನಿಯಂತ್ರಣ ಮಾಡಲಿಕ್ಕೋಸ್ಕರ ನಮ್ಮ ಒಂದು ಭಾರತ ಸರ್ಕಾರ ಏನ್ ಮಾಡುತ್ತೆ, ಲೋಕ್ಪಾಲ್ ಬಿಲ್ ಅನ್ನ ಅದು ಜಾರಿಗೆ ತರುತ್ತೆ. ಸೊ ಲೋಕ್ಪಾಲ್ನ ಮೂಲ ಪರಿಕಲ್ಪನೆಯನ್ನ ಸ್ಕ್ಯಾಂಡಿನೇವಿಯನ್ ಅಥವಾ ಸ್ವೀಡನ್, ಡೆನ್ಮಾರ್ಕ್, ಫಿನ್ಲ್ಯಾಂಡ್, ನಾರ್ವೆ ಅಥವಾ ಸ್ಕ್ಯಾಂಡಿನೇವಿಯನ್ ದೇಶಗಳಲ್ಲಿನ ಒಂಬುಡ್ಸ್ಮನ್ ಕಚೇರಿಯಿಂದ ಎರವಲು ಪಡೆಯಲಾಗಿದೆ.
ಸೊ ಈ ಒಂಬುಡ್ಸ್ಮನ್ ಕಚೇರಿಯಿಂದ 1809ರಲ್ಲಿ ಸ್ವೀಡನ್ನಲ್ಲಿ ಈ ಒಂದು ಕಾನ್ಸೆಪ್ಟ್ ಹುಟ್ಕೊಂಡಿತ್ತು. ಆದರೆ ಪ್ರಮುಖವಾಗಿ ನಾವು ಎರವಲು ಪಡ್ಕೊಂಡಿದ್ದು ಕೆನಡಾ ದೇಶದ ಸಂವಿಧಾನದಿಂದ ಲೋಕ್ಪಾಲ್ ಪರಿಕಲ್ಪನೆಯನ್ನ. ಓಕೆ, 1946ರಲ್ಲಿ ಸಂವಿಧಾನ ಸಭೆಯ ಮೊದಲ ಸಭೆಯ ಅಧ್ಯಕ್ಷತೆ ವಹಿಸಿದವರು ಯಾರು? Jawaharlal Nehru, doctor Rajendra Prasad, doctor BR Ambedkar, doctor Sachidanand Sinha. ಇಲ್ಲಿದೆಯಲ್ಲ ಸರಿಯಾದ ಉತ್ತರ ಡಾಕ್ಟರ್ ಸಚ್ಚಿದಾನಂದ್ ಸಿನ್ಹಾ. ಈಗಾಗಲೇ ಇದ್ರ ಮೇಲೆ ನಾನು ಬಹಳಷ್ಟು ಬಾರಿ ಚರ್ಚೆ ಮಾಡಿದ್ದೀನಿ. ಸಂವಿಧಾನದ ಮೊದಲ ಸಭೆಯಲ್ಲಿ ಈ ಒಂದು ಸಭೆಯನ್ನ ಮುಸ್ಲಿಂ ಲೀಗ್ ಬಹಿಷ್ಕಾರ ಮಾಡತ್ತೆ. ಸೊ ಅತಿ ಕಡಿಮೆ ಸದಸ್ಯರು ನೆರೆದಿದ್ದರಿಂದ ನೆರೆದಿದ್ದ ಸದಸ್ಯರಲ್ಲಿ ಅತಿಯ ಹಿರಿ ವ್ಯಕ್ತಿ ಆದಂತಹ ಡಾಕ್ಟರ್ ಸಚ್ಚಿದಾನಂದ್ ಸಿನ್ಹಾ ಅವರನ್ನ ತಾತ್ಕಾಲಿಕ ಅಧ್ಯಕ್ಷರನ್ನಾಗಿ ಮಾಡಲಾಗತ್ತೆ. ಸೊ ಸರಿಯಾದ ಉತ್ತರ ಡಾಕ್ಟರ್ ಸಚ್ಚಿದಾನಂದ್ ಸಿನ್ಹಾ. ಆಮೇಲೆ ಪರ್ಮನೆಂಟ್ ಅಧ್ಯಕ್ಷರನ್ನಾಗಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರನ್ನ ಆಯ್ಕೆ ಮಾಡಲಾಗತ್ತೆ. ಸೊ ಇದೇ ಒಂದು ಅಂತೇನೇನು ಹೇಳಬೇಕಂದ್ರೆ ಇದನ್ನ ಪ್ರಮುಖವಾಗಿ ಫ್ರೆಂಚ್ ಮಾದರಿಯಲ್ಲಿ ಡಾಕ್ಟರ್ ಸಚ್ಚಿದಾನಂದ್ ಸಿನ್ಹಾರವರನ್ನ ಆಯ್ಕೆ ಮಾಡಲಾಗತ್ತೆ. ಅಂದರೆ ನೆರೆದಿದ್ದ ವ್ಯಕ್ತಿಗಳಲ್ಲಿ ಅತಿ ಹಿರಿಯ ವ್ಯಕ್ತಿಯನ್ನ ಅಧ್ಯಕ್ಷರನ್ನಾಗಿ ಮಾಡೋದು ಅದು ಫ್ರೆಂಚ್ ಕಾನ್ಸೆಪ್ಟ್ ಅಂತ ಹೇಳ್ಬೋದು. ಓಕೆ, ಮುಂದಿನ ಪ್ರಶ್ನೆ, ಭಾರತದ ಸಂವಿಧಾನದಲ್ಲಿ ಪ್ರತಿಪಾದಿಸಿರುವ ತುರ್ತು ಪರಿಸ್ಥಿತಿಯ ಪರಿಕಲ್ಪನೆಯನ್ನು ಯಾವ ದೇಶದ ಸಂವಿಧಾನದಿಂದ ಅಳವಡಿಸಿಕೊಳ್ಳಲಾಗಿದೆ? ಜರ್ಮನಿ, ಸ್ವೀಡನ್, ದಕ್ಷಿಣ ಆಫ್ರಿಕಾ ಮತ್ತು ಗ್ರೇಟ್ ಬ್ರಿಟನ್ ಅಂತ ಇದೆ. ಇಲ್ಲಿ ಜರ್ಮನಿ ಕಾನ್ಸೆಪ್ಟ್ ಅಂತ ಹೇಳ್ಬೋದು ತುರ್ತು ಪರಿಸ್ಥಿತಿ. ಸೊ ನಮ್ಮ ಒಂದು ದೇಶದಲ್ಲಿ ಮೂರು ರೀತಿಯಾದಂತಹ ತುರ್ತು ಪರಿಸ್ಥಿತಿಯನ್ನ ನಾವು ನೋಡ್ಬೋದು. ಸೊ ಈ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡುವ ಅಧಿಕಾರ ಯಾರಿಗೆ ಇದೆ ಅಂದ್ರೆ ರಾಷ್ಟ್ರಪತಿಗಳಿಗೆ ಈ ಒಂದು ಅಧಿಕಾರವನ್ನ ನೀಡಲಾಗತ್ತೆ. ಸೊ ಇದುವರೆಗೂ ಏನು ಘೋಷಣೆ ಮಾಡದೇ ಇರುವಂತಹ ತುರ್ತು ಪರಿಸ್ಥಿತಿ ಅಂದ್ರೆ ಆರ್ಟಿಕಲ್ 360 ಅಡಿಯಲ್ಲಿ ಬರುವಂತಹ ಫೈನಾನ್ಷಿಯಲ್ ಎಮರ್ಜೆನ್ಸಿ ಅಥವಾ ಆರ್ಥಿಕ ತುರ್ತು ಪರಿಸ್ಥಿತಿ ಅಂತ ಹೇಳ್ಬೋದು. ಯಾಕಂದ್ರೆ ಅಂತ ಸಿಚುವೇಶನೇ ಬಂದಿಲ್ಲ. ಸೊ ಇವಾಗಿನವರೆಗೆ ಅದನ್ನ ಘೋಷಣೆ ಕೂಡ ಮಾಡಿಲ್ಲ. ಸೊ 352ನೇ ಆರ್ಟಿಕಲ್ ಪ್ರಕಾರ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನ 3 ಬಾರಿ ಘೋಷಣೆ ಮಾಡಲಾಗಿದೆ. ಅತಿ ಹೆಚ್ಚು ಬಾರಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನ ಇಂದಿರಾ ಗಾಂಧಿ ಆಳ್ವಿಕೆಯ ಅವಧಿಯಲ್ಲಿ ಘೋಷಣೆ ಮಾಡಲಾಯಿತು. ಸೊ ನೆಕ್ಸ್ಟ್ ಬರೋದು ಆರ್ಟಿಕಲ್ 356. ಇದು ರಾಜ್ಯ ತುರ್ತು ಪರಿಸ್ಥಿತಿ ಅಥವಾ ರಾಷ್ಟ್ರಪತಿಗಳ ಆಳ್ವಿಕೆ ಅಂತ ಹೇಳ್ಬೋದಾಗಿದೆ. ಸೊ ಪಂಜಾಬ್ನಲ್ಲಿ ಮೊದಲ ಬಾರಿಗೆ ಇದನ್ನ ಘೋಷಣೆ ಮಾಡಲಾಯಿತು. ಕರ್ನಾಟಕದಲ್ಲಿ 6ರಿಂದ ಅಧಿಕ ಬಾರಿ ಏನು ಈ ಒಂದು ರಾಷ್ಟ್ರ ತುರ್ತು ಪರಿಸ್ಥಿತಿಯನ್ನ ಅಥವಾ ಈ ರಾಜ್ಯ ತುರ್ತು ಪರಿಸ್ಥಿತಿಯನ್ನ, ರಾಷ್ಟ್ರಪತಿಗಳ ಆಳ್ವಿಕೆಯನ್ನ ಅಥವಾ ರಾಜ್ಯ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಲಾಗಿದೆ. ಹಾಗಾದ್ರೆ ಈ ತುರ್ತು ಪರಿಸ್ಥಿತಿಯನ್ನ ನಮ್ಮ ಸಂವಿಧಾನದ ಯಾವ ಭಾಗದಲ್ಲಿ ಅಳವಡಿಸಲಾಗಿದೆ ಅಂದ್ರೆ, ಸೊ ಇದನ್ನ ಪ್ರಮುಖವಾಗಿ ಆರ್ಟಿಕಲ್ 352 ಇಂದ ಆರ್ಟಿಕಲ್ 360 ವರೆಗೆ ತುರ್ತು ಪರಿಸ್ಥಿತಿಗಳು ಒಳಗೊಂಡಿದೆ. ಸೊ ಎಷ್ಟನೆಯ ಭಾಗದಲ್ಲಿ ನಾವು ನೋಡ್ಬೋದು ಅಂದ್ರೆ, ಸೊ ಇದನ್ನ 18ನೆಯ 18ನೆಯ ಭಾಗದಲ್ಲಿ ತುರ್ತು ಪರಿಸ್ಥಿತಿಗೆ ಸಂಬಂಧಪಟ್ಟಂತಹ ನಿಬಂಧನೆಗಳನ್ನು ನಾವು ನೋಡ್ಬೋದು. ಭಾರತೀಯ ಸಂವಿಧಾನದ 368ನೇ ವಿಧಿಯನ್ನು ಯಾವ ದೇಶವನ್ನ ಅನುಸರಿಸಿ ವಿನ್ಯಾಸಗೊಳಿಸಲಾಗಿದೆ? ಸೊ USK, USSA, ದಕ್ಷಿಣ ಆಫ್ರಿಕಾ ಮತ್ತು ಐರ್ಲೆಂಡ್. ಸೊ ಇಲ್ಲಿ ಸರಿಯಾದ ಉತ್ತರ ದಕ್ಷಿಣ ಆಫ್ರಿಕಾ. ಸೊ ಇದೆಲ್ಲ ಮೂಲ ಸಂರಚನೆಯನ್ನ ಒಳಗೊಂಡಿದೆ ಅಥವಾ ಬೇಸಿಕ್ ಸ್ಟ್ರಕ್ಚರ್ ಅನ್ನ ಒಳಗೊಂಡಂತಹ ಆರ್ಟಿಕಲ್ ಯಾವುದು ಅಂದ್ರೆ ಆರ್ಟಿಕಲ್ 368. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಕೇಶವಾನಂದ ಭಾರತಿ ಪ್ರಕರಣ ವೆರಿ ಇಂಪಾರ್ಟೆಂಟ್. ಸೊ ಅಂದ್ರೆ ಕೇಶವಾನಂದ ಭಾರತಿ ಪ್ರಕರಣದಲ್ಲಿ ಏನಾಯ್ತು ಅಂದ್ರೆ ಆರ್ಟಿಕಲ್ 368 ಅಡಿಯಲ್ಲಿ ಬರುವಂತಹ ಮೂಲ ಸಂರಚನೆ ಅಥವಾ ಬೇಸಿಕ್ ಸ್ಟ್ರಕ್ಚರ್ಗೆ ಧಕ್ಕೆ ಆಗದಂತೆ ಸಂವಿಧಾನದ ಯಾವುದೇ ಭಾಗವನ್ನ ತಿದ್ದುಪಡಿ ಮಾಡುವ ಅಧಿಕಾರ ಯಾರಿಗೆ ನೀಡಲಾಯಿತು? ಸಂಸತ್ತಿಗೆ ನೀಡಲಾಯಿತು. ಸೊ ಆರ್ಟಿಕಲ್ 368 ಅಡಿಯಲ್ಲಿ ಬಹಳಷ್ಟು ಪ್ರಮುಖವಾದ ಸಂವಿಧಾನದ ಮೂಲಾಧಾರಗಳನ್ನ ಒಳಗೊಂಡಿದೆ. ಸೊ ಅವುಗಳನ್ನ ತಿದ್ದುಪಡಿ ಮಾಡುವ ಅಧಿಕಾರ ಯಾರಿಗೂ ಇಲ್ಲ, ಸಂಸತ್ತಿಗೂ ಕೂಡ ಇಲ್ಲ. ಸೊ ಇಲ್ಲಿ ಆರ್ಟಿಕಲ್ 368 ಪ್ರಕಾರ ಸಂವಿಧಾನ ತಿದ್ದುಪಡಿಯ ಕಾರ್ಯವಿಧಾನವನ್ನ ಸೊ ಈ ಒಂದು ಆರ್ಟಿಕಲ್ ಅಡಿಯಲ್ಲಿ ನಾವು ನೋಡ್ಬೋದಾಗಿದೆ. ಅಂದ್ರೆ ಸಂಸತ್ತಿನ ಎರಡು ಸದನ, ಲೋಕಸಭೆ ಮತ್ತು ರಾಜ್ಯಸಭೆ ಎರಡರಲ್ಲಿಯೂ ಕೂಡ ಮಸೂದೆಯನ್ನ ಪರಿಚಯಿಸುವ ಮೂಲಕ ಮಾತ್ರ ಸಂವಿಧಾನ ತಿದ್ದುಪಡಿಯನ್ನ ಮಾಡಬಹುದು. ಸೊ ಅದೇ ರೀತಿಯಾಗಿ ಈ ಒಂದು ತಿದ್ದುಪಡಿ ವಿಧಾನವನ್ನ ರಾಜ್ಯ ಶಾಸಕಾಂಗಗಳಲ್ಲಿ ಮಾಡಲಿಕ್ಕೆ ಆಗಲ್ಲ. ಸೊ ಕೇವಲ ಕೇಂದ್ರದ ಲೋಕಸಭೆ ಮತ್ತು ರಾಜ್ಯಸಭೆಗಳಲ್ಲಿ ಎರಡೂ ಸದನಗಳಲ್ಲಿ ಅನುಮೋದನೆಯನ್ನ ಪಡೆದ ನಂತರ ತಿದ್ದುಪಡಿ ಮಸೂದೆಯನ್ನ ಮಾಡಬಹುದೇ ಹೊರತು ರಾಜ್ಯ ಶಾಸಕಾಂಗಗಳಲ್ಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಸರಿಯಾದ ಉತ್ತರ ದಕ್ಷಿಣ ಆಫ್ರಿಕಾ. ಓಕೆ, ಸಂವಿಧಾನ ರಚನಾ ಸಭೆಯ ಮೊದಲ ಸಭೆ ಯಾವಾಗ ನಡೆಯಿತು? ಇದು ಕೂಡ ಬಹಳ ಸಲ ಕೇಳಿರುವಂಥದ್ದು. December 9 1947, December 9 1948, December 9 1946, December 9 1949. ಇಲ್ಲಿ ಸರಿಯಾದ ಉತ್ತರ ಡಿಸೆಂಬರ್ 9 1946. ಸೊ ಯಾಕಂತ ಹೇಳ್ಬೇಕಂದ್ರೆ ಕ್ಯಾಬಿನೆಟ್ ಮಿಷನ್ ಪ್ಲಾನ್ 1946 ಅನುಗುಣವಾಗಿ ನಾವೇನ್ ಮಾಡಿದ್ವಿ, ಸಂವಿಧಾನ ರಚನಾ ಸಭೆಯನ್ನ ಜಾರಿಗೆ ತಂದಿದ್ವಿ. ಸೊ ಅದಾದ ನಂತರ ಮೊದಲ ಸಭೆಯನ್ನ ಡಿಸೆಂಬರ್ 9 1946ರಂದು ನಾವೇನ್ ಮಾಡಿದ್ವಿ, ಆಯೋಜನೆ ಮಾಡಿದ್ವಿ. ಸೊ ಇದೆಲ್ಲ ಮೊದಲ ಸಂವಿಧಾನ ಸಭೆಯಲ್ಲಿ ಈಗಾಗಲೇ ಹೇಳಿರುವ ಹಾಗೆ ಮುಸ್ಲಿಂ ಲೀಗ್ ಅದನ್ನ ಬಹಿಷ್ಕಾರ ಮಾಡುತ್ತೆ. ಸೊ ಮತ್ತೆ ಇದರಲ್ಲಿ ಪ್ರಾಂತೀಯ ಶಾಸಕಾಂಗ ಸಭೆಗಳಿಂದ ಸಂವಿಧಾನ ಸಭೆಯ ಸದಸ್ಯರು ಚುನಾಯಿತರಾಗ್ತಾರೆ. ಸೊ ಯಾವ ರೀತಿಯಾಗಿ ಸಂವಿಧಾನ ರಚನಾ ಸಭೆಯ ಸದಸ್ಯರನ್ನ ಆಯ್ಕೆ ಮಾಡಲಾಯಿತು ಅಂದ್ರೆ ಚುನಾವಣೆಯ ಮೂಲಕ ಆಯ್ಕೆ ಮಾಡಲಾಗತ್ತೆ. ಸೊ ಮೊದಲನೇ ಸಭೆ ನಡೆದದ್ದು ಡಿಸೆಂಬರ್ 9 1946.
ಭಾರತೀಯ ಪೌರತ್ವವನ್ನು ಸ್ವಾಧೀನಪಡಿಸಿಕೊಳ್ಳುವ ವಿಷಯವನ್ನ ನಿರ್ಧರಿಸಲು ಸೂಕ್ತವಾದ ಅಧಿಕಾರ ಯಾರು ಹೊಂದಿದ್ದಾರೆ? ಚುನಾವಣಾ ಆಯೋಗ, ರಾಷ್ಟ್ರಪತಿ, ಭಾರತದ ಸಂಸತ್ತು, ಮೇಲಿನ ಯಾವುದು ಅಲ್ಲ. ಸೊ ಇಲ್ಲಿ ನೋಡಿ, ನಾವೇನ್ ಹೇಳ್ಬಹುದು, ಬಹಳಷ್ಟು ಪ್ರಮುಖವಾದಂತಹ ವಿಷಯಗಳನ್ನ ತಿದ್ದುಪಡಿ ಮಾಡುವ ಅಧಿಕಾರ ಭಾರತದ ಸಂಸತ್ತಿಗೆ ಇದೆ. ಯಾಕಂದ್ರೆ ಭಾರತದ ಸಂಸತ್ತು ಅದು ಕೇವಲ ಒಂದು ಸದನ, ಎರಡು ಸದನವನ್ನ ಒಳಗೊಂಡಿಲ್ಲ. ಸೊ ಪ್ರಮುಖವಾಗಿ ಇದು ಮೂರು ಭಾಗಗಳನ್ನ ಒಳಗೊಂಡಿದೆ. ಸೊ ಭಾರತೀಯ ಸಂಸತ್ತು ಪ್ರಮುಖವಾಗಿ ಲೋಕಸಭೆ, ರಾಜ್ಯಸಭೆ ಮತ್ತು ರಾಷ್ಟ್ರಪತಿಗಳನ್ನ ಒಳಗೊಂಡಿರೋದ್ರಿಂದ ಎರಡು ಸದನಗಳಲ್ಲಿ ಚರ್ಚೆ ಆಗಿ ಫೈನಲ್ ಆಗಿ ಏನಾಗತ್ತೆ, ರಾಷ್ಟ್ರಪತಿಗಳಿಂದ ಅನುಮೋದನೆಯನ್ನ ಪಡ್ಕೊಳ್ಳಲಾಗತ್ತೆ. ಸೊ ಅದಕ್ಕೋಸ್ಕರ ಭಾರತದ ಸಂಸತ್ತು ಬಹಳಷ್ಟು ವಿಷಯಗಳಲ್ಲಿ ಸಾರ್ವಭೌಮ ಅಧಿಕಾರವನ್ನ ಹೊಂದಿರುತ್ತೆ. ಸೊ ಇಲ್ಲಿ ಭಾರತೀಯ ಪೌರತ್ವವನ್ನ ಅಂದ್ರೆ ಯಾವ ರೀತಿಯಾಗಿ ಯಾವ ವಿಧಾನದ ಮೂಲಕ ಪೌರತ್ವವನ್ನ ಪಡ್ಕೋಬೇಕು ಅನ್ನುವಂತಹ ಕೆಲವೊಂದು ನಿಬಂಧನೆಗಳನ್ನ ಮಾಡುವ ಅಧಿಕಾರ ಭಾರತದ ಸಂಸತ್ತಿಗೆ ನೀಡಲಾಗಿದೆ. ಓಕೆ, ಸೊ ಮುಂದಿನ ಪ್ರಶ್ನೆ ನೋಡೋಣ. ಭಾರತೀಯ ಪೌರತ್ವವನ್ನ ರದ್ದುಗೊಳಿಸಲು ಕೆಳಗಿನ ಯಾವ ಕಾರಣಗಳು ಸರಿಯಾಗಿದೆ? ಸೊ ಭಾರತದ ಪೌರತ್ವವನ್ನ ಪಡೆದುಕೊಳ್ಳುವ, ಭಾರತದ ಪೌರತ್ವವನ್ನ ಕಳೆದುಕೊಳ್ಳುವ ವಿಧಾನಗಳನ್ನ 1955ರ ಪೌರತ್ವ ಕಾಯ್ದೆಯ ಅನ್ವಯ ಸೇರಿಸಲಾಯಿತು. ಸೊ ಇಲ್ಲಿ ಅವರು ಕೊಟ್ಟಿರೋದು ಸರ್ಕಾರಿ ಉದ್ಯೋಗಗಳು, ಅಪ್ರಾಮಾಣಿಕ ರೀತಿಯಲ್ಲಿ ಪೌರತ್ವವನ್ನ ಪ್ರಾಮಾಣಿಕ ರೀತಿಯಲ್ಲಿ ಪೌರತ್ವವನ್ನ ಪಡೆಯೋದು, ಮಿಲಿಟರಿಗೆ ಸೇರೋದು, ವಿದೇಶಿಯರನ್ನ ಮದುವೆ ಆಗೋದು. ಸೊ ಇಲ್ಲಿ ಇದೆಯಲ್ಲ ಅಪ್ರಾಮಾಣಿಕ ರೀತಿಯಲ್ಲಿ ಪೌರತ್ವವನ್ನ ಪಡೆಯೋದು. ಸೊ ಇದರ ಮೂಲಕ ಪೌರತ್ವವನ್ನ ರದ್ದುಗೊಳಿಸ್ಲಿಕ್ಕೆ ಇದೊಂದು ಪ್ರಮುಖ ಕಾರಣ ಅಂತ ಹೇಳ್ಬೋದು. ಸೊ ನಮ್ಮ ಒಂದು ಏನು ಭಾರತದಲ್ಲಿ ಯಾವ ರೀತಿಯಾಗಿ ಕೇಂದ್ರ ಸರ್ಕಾರದ ಮೂಲಕ ಪೌರತ್ವವನ್ನ ತ್ಯಜಿಸ್ಲಿಕ್ಕೆ ಅಥವಾ ರದ್ದುಗೊಳಿಸ್ಲಿಕ್ಕೆ ಕೆಲವೊಂದು ಕಾರಣಗಳನ್ನ ಹೇಳ್ಬೋದು. ಏನಂದ್ರೆ, ನಾಗರಿಕನು ವಂಚನೆಯಿಂದ ಪೌರತ್ವವನ್ನ ಪಡ್ಕೊಂಡಿದ್ರೆ, ಪ್ರಜೆಯು ಭಾರತದ ಸಂವಿಧಾನಕ್ಕೆ ನಿಷ್ಠೆಯನ್ನ ತೋರಿಸದಿದ್ದರೆ, ನಾಗರಿಕನು ಯುದ್ಧದ ಸಮಯದಲ್ಲಿ ಶತ್ರುಗಳೊಂದಿಗೆ ಕಾನೂನು ಬಾಹಿರವಾಗಿ ವ್ಯಾಪಾರ ಅಥವಾ ಸಂವಹನವನ್ನ ನಡೆಸಿದ್ರೆ. ಸೊ ಈ ಮೂರು ಪ್ರಮುಖವಾದ ಕಾರಣಗಳಿಂದಾಗಿ ಕೇಂದ್ರ ಸರ್ಕಾರದಿಂದ ಆ ವ್ಯಕ್ತಿಯ ಭಾರತೀಯ ಪೌರತ್ವವನ್ನ ನಾವೇನ್ ಮಾಡ್ಬೋದು, ಕಸಿದುಕೊಳ್ಳಬಹುದು. ಸೊ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ. ಓಕೆ, ಮುಂದಿನ ಪ್ರಶ್ನೆ, ಭಾರತೀಯ ಪೌರತ್ವಕ್ಕಾಗಿ ಅರ್ಜಿ ಸಲ್ಲಿಸಲು ಭಾರತದಲ್ಲಿ ವಾಸಿಸುವ ಕನಿಷ್ಠ ವರ್ಷಗಳ ಸಂಖ್ಯೆ ಎಷ್ಟು? ಈಗ ಯಾವುದೇ ಒಬ್ಬ ವ್ಯಕ್ತಿ ಭಾರತೀಯ ಒಂದು ನಾಗರಿಕತ್ವವನ್ನ ಪಡ್ಕೋತಾನಂದ್ರೆ ಅಟ್ಲೀಸ್ಟ್ ಅವನು ಎಷ್ಟು ವರ್ಷಗಳ ಕಾಲ ಭಾರತದಲ್ಲಿ ವಾಸಿಸಿರ್ಬೇಕು ಅಂತ. 3 ವರ್ಷ, 5 ವರ್ಷ, 7 ವರ್ಷ, 10 ವರ್ಷ. ಇಲ್ಲಿ ಸರಿಯಾದ ಉತ್ತರ 7 ವರ್ಷಗಳ ಕಾಲ. 7 ವರ್ಷಗಳಿಗಿಂತ ಹೆಚ್ಚು ಕಾಲ ಭಾರತದಲ್ಲಿ ವಾಸಿಸುವಂತಹ ವ್ಯಕ್ತಿಗಳಿಗೆ ನೈಸರ್ಗೀಕರಣದ ಮೂಲಕ ಅಥವಾ ನ್ಯಾಚುರಲೈಸೇಷನ್ ಪ್ರೊಸೆಸ್ನ ಮೂಲಕ ಆತ ಏನ್ ಮಾಡ್ತಾನೆ, ಆಟೋಮೆಟಿಕ್ ಆಗಿ ಅರ್ಜಿಯನ್ನ ಸಲ್ಲಿಸಿ ಭಾರತದ ಪೌರತ್ವವನ್ನ ಆತ ಪಡ್ಕೋಬಹುದು. ಇದಷ್ಟೇ ಅಲ್ಲ, ಯಾವುದೇ ಹೊಸ ಪ್ರದೇಶವು ಭಾರತದ ಭಾಗವಾದರೆ ಸೊ ಆ ಪ್ರದೇಶದ ವ್ಯಕ್ತಿಗಳು ಭಾರತೀಯ ನಾಗರಿಕರಾಗ್ತಾರೆ. ಈಗ ನೋಡಿ, ಭಾರತದ ಒಂದು ಏರಿಯಾ ಇಷ್ಟಿರುತ್ತೆ ಅಂತ ಅನ್ಕೊಳ್ಳಿ. ಸೊ ಈ ಪಕ್ಕದ ಏರಿಯಾವನ್ನ ನಾವೇನಾದರೂ ಭಾರತದ ಒಂದು ಒಕ್ಕೂಟಕ್ಕೆ ಸೇರಿಸ್ಕೊಂಡ್ರೆ ಸೊ ಆ ಏರಿಯಾದಲ್ಲಿರುವಂತಹ ವ್ಯಕ್ತಿಗಳು ಆಟೋಮೆಟಿಕ್ ಆಗಿ ಭಾರತದ ಪೌರತ್ವವನ್ನು ಪಡ್ಕೋತಾರೆ. ಈ ಎರಡು ವಿಧಾನಗಳು ವೆರಿ ಇಂಪಾರ್ಟೆಂಟ್ ಆಗುತ್ತೆ ಪೌರತ್ವವನ್ನು ಪಡ್ಕೊಳ್ಳಿಕ್ಕೆ. ಓಕೆ, ಈ ಕೆಳಗಿನ ಯಾವ ಅವಧಿಯಲ್ಲಿ ಭಾರತದ ಸಂವಿಧಾನವನ್ನು ರಚಿಸಲು ಸಂವಿಧಾನ ಸಭೆಯು ಚರ್ಚೆಯ ಮೂಲಕ ಭಾರತದ ಸಂವಿಧಾನವನ್ನು ಅಂತಿಮಗೊಳಿಸುತ್ತೆ? ಅಂದರೆ ಯಾವಾಗ ಸ್ಟಾರ್ಟ್ ಮಾಡ್ತು ಸಂವಿಧಾನ ರಚನಾ ಸಭೆಯ ಒಂದು ಚರ್ಚೆಯನ್ನ ಮತ್ತು ಯಾವಾಗ ಅದು ಮುಗಿಸತ್ತೆ. ಸೊ ಸ್ಟಾರ್ಟಿಂಗ್ ಮತ್ತು ಎಂಡಿಂಗ್ ದಿನಾಂಕ ಇಲ್ಲಿ ಕೇಳ್ತಾ ಇರೋದು. ನವೆಂಬರ್ 1946ರಿಂದ November 1949, November 1947 to 1945, December 1946ನಿಂದ November 1949 ಮತ್ತು ಡಿಸೆಂಬರ್ 1547ನಿಂದ ನವೆಂಬರ್ 1949. ಇಲ್ಲಿ ನೋಡಿ, ನಾವು ನೆನ್ಪಿಟ್ಕೋಬೇಕಾಗಿರೋದು ಇದು, ಯಾಕಂದ್ರೆ ಮೊದಲ ಸಭೆ ನಡೆದದ್ದು ಡಿಸೆಂಬರ್ 9, 1946. ಸೊ ಕೊನೆಯ 11ನೆಯ ಅಧಿವೇಶನ ಅಥವಾ ಸೆಷನ್ ನಡೆದದ್ದು ಯಾವಾಗ? ನವೆಂಬರ್ 1949. ಸೊ ಇಲ್ಲಿ ಸ್ಟಾರ್ಟಿಂಗ್ ಮತ್ತು ಎಂಡಿಂಗ್ ದಿನಾಂಕವನ್ನು ನೋಡೋ ಪ್ರಕಾರ ಇದು ಏನಾಗತ್ತೆ, ಸರಿಯಾದ ಉತ್ತರ ಆಗತ್ತೆ. ಓಕೆ, ಸೊ ಸಂವಿಧಾನ ಸಭೆಯನ್ನ ರಚನೆ ಮಾಡಲಿಕ್ಕೆ ಸ್ಟಾರ್ಟಿಂಗ್ ಮತ್ತು ಎಂಡಿಂಗ್ ದಿನಾಂಕವನ್ನು ನಾವು ನೋಡ್ಬೋದು. ಸೊ ಈ ಸಭೆಗಳನ್ನು ಅಂದರೆ ಟೋಟಲ್ ಆಗಿ 11 ಸಭೆಗಳನ್ನು ನಡೆಸಲಾಗತ್ತೆ. ಎಲ್ಲಿ ನಡೆಸಲಾಗತ್ತೆ ಅಂದರೆ ದೆಹಲಿಯಲ್ಲಿ ನಡೆಸಲಾಗತ್ತೆ. ಸೊ ಈ ಒಂದು ಚರ್ಚೆ ಮೂಲಕ ಮೂರು ಪ್ರಮುಖವಾದಂತಹ ಸೆಷನ್ಸ್ಗಳ ಅಥವಾ ಏನು ಮಾತುಕತೆ ಚರ್ಚೆ ಅಥವಾ ವಕೀಲರೊಂದಿಗೆ, ನ್ಯಾಯಾಧೀಶರೊಂದಿಗೆ, ಸಾರ್ವಜನಿಕರೊಂದಿಗೆ ಎಲ್ಲವನ್ನ ಚರ್ಚೆ ಮಾಡಿ 2000ಕ್ಕೂ ಅಧಿಕ ಬಾರಿ ತಿದ್ದುಪಡಿಯನ್ನ ಮಾಡೋ ಮೂಲಕ ಫೈನಲ್ ಆಗಿ ನಾವೇನು ಮಾಡಿದ್ವಿ, ನಮ್ಮ ಒಂದು ಸಂವಿಧಾನವನ್ನ ರಚನೆ ಮಾಡಿದ್ವಿ. ಓಕೆ, ಮುಂದಿನ ಪ್ರಶ್ನೆ, ಭಾರತದ ಸಂವಿಧಾನವನ್ನ ಇವರಿಂದ ರಚಿಸಲಾಗಿದೆ. ಯಾರಿಂದ ರಚಿಸಲಾಯಿತು? ಬ್ರಿಟಿಷ್ ಸಂಸತ್ತು, ಭಾರತದ ಸಂವಿಧಾನ ಸಭೆ, ರಾಜ್ಯಗಳ ಪ್ರಾಂತೀಯ ಶಾಸಕಾಂಗಗಳ ಸದಸ್ಯರು, ಭಾರತದ ಜನರು. ಇಲ್ಲಿ ಸರಿಯಾದ ಉತ್ತರ ಭಾರತದ ಸಂವಿಧಾನದ ಸಭೆ. ಸೊ ಯಾವಾಗ ಈ ಒಂದು ಏನು ನಮ್ಮದೇ ಒಂದು ಏನು ಸ್ವಾತಂತ್ರ್ಯವನ್ನು ಪಡ್ಕೊಂಡ್ವಲ್ಲ, ಸೊ ಅದಾದ ನಂತರ 1946 ಕ್ಯಾಬಿನೆಟ್ ಮಿಷನ್ನ ಒಂದು ಅನ್ವಯವಾಗಿ ನಾವೇನು ಮಾಡಿದ್ವಿ, ಚುನಾಯಿತ ವ್ಯಕ್ತಿಗಳೊಂದಿಗೆ ಸಂವಿಧಾನ ಸಭೆಯನ್ನು ರಚನೆ ಮಾಡ್ತೀವಿ. ಸೊ ಅದಕ್ಕೆ ಸಂಬಂಧಪಟ್ಟಂತೆ 8 ಪ್ರಮುಖವಾದಂತಹ ಸಮಿತಿಗಳನ್ನು ನೋಡ್ಬೋದು. ಅದರಲ್ಲಿ ಏನಾಗುತ್ತೆ, ಕರಡು ಸಮಿತಿ ಅತಿ ಇಂಪಾರ್ಟೆಂಟ್. ಸೊ ಇಲ್ಲಿ ಇದೆಲ್ಲ ಸ್ಟಾರ್ಟಿಂಗ್ನಲ್ಲಿ ಭಾರತ ಮತ್ತು ಪಾಕಿಸ್ತಾನ ಎರಡೂ ಡಿವೈಡ್ ಆಗೋಕ್ಕಿಂತ ಮುಂಚೆ 389 ಸದಸ್ಯರನ್ನ ಒಳಗೊಂಡಿತ್ತು. ಅದಾದ ನಂತರ ಲಾರ್ಡ್ ಮೌಂಟ್ ಬ್ಯಾಟನ್ ಯೋಜನೆಯ ಅನುಗುಣವಾಗಿ ಪಾಕಿಸ್ತಾನ್ ಸೆಪ್ರೇಟ್ ಆದ ನಂತರ ಸೊ ಸದಸ್ಯರು, ಬಹಳಷ್ಟು ಸದಸ್ಯರು ಏನಾಗ್ತಾರೆ, ಪಾಕಿಸ್ತಾನಕ್ಕೆ ಹಸ್ತಾಂತರಗೊಳ್ತಾರೆ. ಸೊ ಫೈನಲ್ ಆಗಿ 299 ಸದಸ್ಯರು ಉಳ್ಕೋತಾರೆ. ಸೊ ಈ ಟೋಟಲ್ ಆಗಿ 115 ದಿನಗಳ ಅವಧಿಯಲ್ಲಿ 11 ಅಧಿವೇಶನಗಳನ್ನು ನಡೆಸಲಾಯಿತು. ಸೊ ಅದೇ ರೀತಿಯಾಗಿ 2 ವರ್ಷ 11 ತಿಂಗಳು 18 ದಿನಗಳನ್ನು ತೆಗೆದುಕೊಳ್ಳಲಾಗತ್ತೆ ನಮ್ಮ ಒಂದು ಸಂವಿಧಾನವನ್ನು ರಚನೆ ಮಾಡಲಿಕ್ಕೆ. ಸೊ ತೆಗೆದುಕೊಂಡಂತಹ ದಿನಗಳು ಅಂತ ಕೇಳಿದರೆ 165. ಎಷ್ಟು ಅಧಿವೇಶನ ನಡೆಸಲಾಯಿತು? 11 ಅಧಿವೇಶನ.